ನಮಸ್ತೆ ವೀಕ್ಷಕರೇ, Prajasakshi Newsಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೇರ್. ವೀಕ್ಷಕರೇ, ಜಮಖಂಡಿ ಶಹರ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಂದ ಮನೆ ಮನೆಗೆ ಪೊಲೀಸ್ ಜಾಗೃತ ಅಭಿಯಾನ ಕಾರ್ಯಕ್ರಮದಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿ ಶ್ರೀಮತಿ ಲಕ್ಷ್ಮೀ ಕುಂಬಾರ್ ಹಾಗೂ ಪ್ರಕಾಶ್ ಕಾಕಂಡ್ಕಿಯವರು ಮಾತನಾಡಿದ್ದು.
ಹೇಳಿ ಇದು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ತಾವು ಸದುಪಯೋಗ ಪಡಿಸ್ಬೇಕ್ರಿ. ಇದರ ನೇತೃತ್ವ ನಮ್ಮ ಬಾಗಲಕೋಟೆ ಎಸ್ ಪಿ ಸಾಹೇಬರು ಮತ್ತು ಜಮಖಂಡಿಯಲ್ಲಿ ಮನೆ ನಮ್ಮ ಮಾನ್ಯ ಡಿ ವೈ ಎಸ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ಇದನ್ನು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಮಗೆ ಯಾವುದೇ ರೀತಿಯ ತೊಂದರೆಗಳು ಅಂದ್ರೆ ಈ ಸೈಬರ್ ಕ್ರೈಮ್ ಬಗ್ಗೆ, ಅಂದ್ರೆ ಒ ಟಿ ಪಿ ಹೇಳಿ ಮನೆಯಲ್ಲಿರುವ ಅಮೌಂಟ್ ಹೋಗ್ತಾ ಇದ್ದು, ಮೊಬೈಲಲ್ಲಿರುವ ಅಮೌಂಟ್ ಹೋಗ್ತಾ ಇರೋದು, ಅಥವಾ ಏನಾದರೂ ಅಪರಿಚಿತರ ಓಣಿಯಲ್ಲಿ ಬಂದು ತಿರುಗಾಡೋದು, ತಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕ- ಮಕ್ಕಳಿಗೆ ತೊಂದರೆ ಕೊಡೋದು, ಅಥವಾ ನಿಮ್ಮ ಮನೆಯ ಬ- ಸ- ಸಂಬಂಧ ಸ- ಸ- ದೂರದಲ್ಲಿ ಯಾರಾದರೂ ಹದಿನೆಂಟು ವರ್ಷದ ಒಳಗಿನ ಮಗುವಿಗೆ ಬಾಲ್ಯ ವಿವಾಹ ಮಾಡೋದು, ಇದ್ರ ಬಗ್ಗೆ ಏನಾದರೂ ತಮಗೆ ಕಂಡು ಬಂದ್ರೆ ಯಾವ ನಂಬರಿಗೆ ಕರೆ ಮಾಡ್ಬೇಕಂತ ತಮ್ಮ ಗೊಂದಲದಲ್ಲಿ ಇರ್ತೀರಿ. ಆ ಕ- ಗೊಂದಲವನ್ನ ಬಗೆಹರಿಸ್ಬೇಕಂತ ತಮಗೆ ಒನ್ ಒನ್ ಟೂ ಮತ್ತು ಮಕ್ಕಳ ಸಹಾಯವಾಣಿ ಒನ್ ಜೀರೋ ನೈನ್ ಏಟ್ ಮತ್ತು ಸಾಮಾಜಿಕ ಜಾಲ ಜಾಲತಾಣಗಳ ಬಗ್ಗೆ ಇರುವಂತ ಮಾಹಿತಿ, ಇವೆಲ್ಲ ಮಾಹಿತಿಗಳನ್ನ ನಾವು ಇದರಲ್ಲಿ ನಮೂದು ಮಾಡಿದ್ದೀವಿ. ಇದನ್ನ ತಾವು ಸದುಪಯೋಗ ಪಡಿಸಿಕೊಳ್ಬೇಕು. ಮತ್ತು ಯಾವುದೇ ರೀತಿಯ ಒ ಟಿ ಪಿಗಳು ಬಂದು, ಎಪಿಕ್ ಫೈಲ್ಗಳು ಬಂದರು ಅದು ಯಾವುದನ್ನು ಕ್ಲಿಕ್ ಮಾಡಬಾರ್ದು. ಅದನ್ನ ತಾವು ತಿಳ್ಕೊಳ್ಳೋದಲ್ಲೇ ತಮ್ಮ ಮನೆಯ ಕುಟುಂಬ ಸದಸ್ಯರಿಗೆ ಆ, ಸಹ ತಿಳಿಸ್ಕೊಡ್ಬೇಕು ಮತ್ತು ಮಕ್ಕಳಿಗೂ ತಿಳಿಸ್ಕೊಡ್ಬೇಕು ಸರ. ತಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಪೊಲೀಸ್ ಸಹಾಯವಾಣಿ ಒನ್ ಒನ್ ಟೂ ಕರೆ ಮಾಡಿ. ತಮ್ಮ ತತ್ಕ್ಷಣದಲ್ಲಿ ಪೊಲೀಸರು ಆ, ವಾಹನದೊಂದಿಗೆ ತಮ್ಮ ಮನೆಯ ಮುಂದೆ ಬಂದು ತಮ್ಮ ಸಮಸ್ಯೆಯನ್ನ ಆ, ಆಲಿಸಿ ಸ್ಪಂದನೆ ಮಾಡ್ತಾರೆ. ಮನೆ ಮನೆಗೆ ಪೊಲೀಸ್ ಅನ್ನು ಅನ್ನುವಂತಹ ಜಾಗೃತಿಯನ್ನು ಇದು ಈ ಜಾಗೃತಿಯನ್ನು ತಾವು ಸದುಪಯೋಗ ಪಡಿಸಬೇಕು. ತಾವು ತಮ್ಮ ಸ್ಟೇಷನ್ಗೆ ಬಂದು ತಮ್ಮ ದೂರುಗಳನ್ನ ಅಥವಾ ತೊಂದರೆಗಳನ್ನ ಹೇಳ್ಕೋಬೇಕಂತಿಲ್ಲ. ಪೊಲೀಸರಂದ್ರೆ ಮೊದಲೆಲ್ಲ ಏನಿತ್ತು, ಭಯ ಅಂತಿತ್ತು. ಈಗ ಭಯ ಅಲ್ಲ, ಜನಸ್ನೇಹಿ ಪೊಲೀಸ್. ಪೊಲೀಸ್ ಅಂದ್ರೆ ಭರವಸೆ. ಭರವಸೆಯ ಮುಖಾಂತರ ಪೊಲೀಸರು ತಮ್ಮ ಮನೆ ಬಾಗಿಲಿಗೆ ಬಂದು ಇವತ್ತು ತಮ್ಮ ಸಮಸ್ಯೆಗಳನ್ನ ಆಲಿಸುವಂತ ಒಂದು ಕಾರ್ಯಕ್ರಮ, ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರ ಸದುಪಯೋಗ ತಾವು ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಿದ್ದೀವಿ ಸರ್.